ಸರ್ಪದ ಮಲ್ಲಿ ಜೊತೆ ಅಂಚೆ ನಮ್ಮ ಸಿನಿಮಾದ ಕೋ ಡೈರೆಕ್ಟರ್ ಚಿರುಲೇರು ದೇವರು ಇದ್ದಾರೆ, ಎಲ್ಲರೂ ಹರ್ಷಿತರು ಇದ್ದಾರೆ. ಸೊ ಒಂಜಿ ಸಿನಿಮಾ ಮಂತದ ಬ್ಯಾಂಗ್ಳೂರ್ ಮಂದ್ ನಡಪದು ತುಳು ತಕ್ಲೆ ತೋಷ್ಪೋಡು, ಕುಡ್ಲ ತಕ್ಲೆ ತೋಷ್ಪೋಡು. ಕುಡ್ಲದ ಆಡಿಯನ್ಸ್ ಬಾರಿ ಶೋಕುಲೇರಿಗೆ ತೆಲಿಪೆರಿಗೆ ಮಸ್ತ್ ಬಂದು ಯಾಕಂದ್ರೆ ಕುಲ್ ಉಂತು ಅಲ್ಪ ತೋಂದುಲ್ಲೇರು, ಮಾತ್ರ ರಿಯಾಕ್ಷನ್ಸ್ ತೋಂದುಲ್ಲೇರು. They very enjoying a lot more than everybody else. And Karthik ಅವರು ಕೂಡ ಇದ್ದಾರೆ. ಕಾರ್ತಿಕ್ ಅವರು ದಯಮಾಡಿ, ಕಾರ್ತಿಕ್ ರಾವ್ ಅವರು ನಮ್ಮ ಆರ್ಟಿಸ್ಟ್, ನಮ್ಮ ಕುಡ್ಲದಾರೆ, ಜೋರನ್ನ ತಾಟಿ ಕೊಟ್ಟರು. ಶಿಲ್ಪಾ ಶೆಟ್ಟಿ ಉಳ್ಳೇರು, ಶಿಲ್ಪಾ, ಕೃಷ್ಣ ಪ್ರಸಾದ್, ಎವ್ರಿಬಡಿ. ಯಾರೆಲ್ಲ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ರೆ ದಯವಿಟ್ಟು ಎಲ್ಲರೂ ಮುಂದೆ ವೇದಿಕೆಗೆ ಬರಬೇಕು. ಯಾಕಂದ್ರೆ ನೋಡಿ, ಕನ್ನಡ ಸಿನಿಮಾ ಆದ್ರು ಬೆಂಗಳೂರಲ್ಲಿ ಮಾಡಿದ್ರು, ಇಷ್ಟೆಲ್ಲ ಮಂಗಳೂರು ಆರ್ಟಿಸ್ಟ್ ಹಾಕಿ ಕಂಬಳಗಳನ್ನ ಇನ್ಕ್ಲೂಡ್ ಮಾಡಿ ಒಂದು ಸಿನಿಮಾ ಮಾಡಿದ್ದಾರೆ. ಸುರುಕ ತುಳುತಕ್ಲೆ ಮಾತ್ರ ಖುಷಿ ಅಣ್ಣತೆ, ಖುಷಿ ಅಣ್ಣತೆ. ಓಕೆ, ಅಂಚನೆ ನಮ್ಮೊಟ್ಟಿಗೆ ಮಾತಾ we have got lot of people from the industry. Swaraj ಆದಿಪ್ಪಡು, Jayu, Atharva, we have got a lot of Prajwal ಬೈದರ್. So thank you so much Utsav for coming, everybody. ನಿಕ್ಲ support ಇಂಚನೆ ಇಪ್ಪಡು. ಅಂಡ್ ಎರಡು ನಿಮ್ಮಿಂದ ನೀವು ಮಾತಾಡ್ಬೇಕು. ಈಗ ಮಾತಾಡಿ ತುಂಬಾ ಜನ ಕಾಯ್ತಿದ್ದಾರೆ. ಫಸ್ಟ್ ಯಾರು ಮಾತಾಡ್ತೀರಾ? ಯಾರು ಮಾತಾಡಿ ಫಸ್ಟ್?
ನಮಸ್ಕಾರ ಕುಡ್ಲ, ಹೇಗಿದ್ದೀರಾ? ತುಂಬಾ ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರೂ ನೋಡಿ, ನಿಮ್ಮ ಎನರ್ಜಿ ನೋಡಿ. ಗತವೈಭವ ಸಿನಿಮಾದ ಎರಡನೇ ಪಾರ್ಟ್, ಅಂದ್ರೆ second half is all about ನಮ್ಮ ಕೋಸ್ಟಲ್ ಕರ್ನಾಟಕದ ನಾವು ಏನು ಮಂಗಳ ಮತ್ತೆ ಚೆನ್ನೈರಾಜನ ಕತೆ ಹೇಳಿರುವಂಥದ್ದು. ನಿಮ್ಮಿಂದ, ನಿಮ್ಮ ಭಾಷೆಯಿಂದ ಇನ್ಸ್ಪೈರ್ ಆಗಿ ನಿಮ್ಮ ಭಾಷೆ ಕಲಿತು ನಾವು ಮಾತಾಡಿರುವಂಥದ್ದು ಕುಂದಾಪುರ ಕನ್ನಡ. ಸೊ ತುಂಬಾ ಇಷ್ಟಪಟ್ಟು ಖುಷಿಯಿಂದ ಮಾಡಿರುವಂಥದ್ದು ಸಿನಿಮಾ. ನಿಮ್ಗೆಲ್ಲ ಇಷ್ಟ ಆಯ್ತಾ? ಹೋಪ್ಫುಲಿ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಬೆಂಗಳೂರಿಂದ ಮಂಗಳೂರಿಗೆ ನಿಮ್ಮನ್ನೆಲ್ಲರನ್ನು ಈ ರೀತಿ ನಮ್ಮ ಸಿನಿಮಾ ನೋಡೋಕೆ ಬಂದದ್ನ ನೋಡೋಕೆ ಬಂದಿರೋದು ನಮಗೆ ಖುಷಿ ಆಗ್ತಿದೆ. I think ಈ ಹ್ಯಾಪಿ ಫೇಸಸ್, ಈ ಖುಷಿಯಾಗಿರೋ ಮುಖಗಳನ್ನ ನೋಡೋಕೆ ಖುಷಿ ಅನ್ಸುತ್ತೆ. ಅಷ್ಟು ದೂರದಿಂದ ಬಂದಿದ್ದಕ್ಕೆ it's worth it ಅಂತ. ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು? ಮಂಗಳ ಕ್ಯಾರೆಕ್ಟರ್ ಇಷ್ಟ ಆಯ್ತಾ, ಆಧುನಿಕ ಇಷ್ಟ ಆಯ್ತಾ? <laughs> So sweet, thank you. ತುಂಬಾ ತುಂಬಾ ಖುಷಿ ಆಯ್ತು. ಅಂಡ್ ನಿಮ್ಗೆಲ್ಲ ಸಿನಿಮಾ ಇಷ್ಟ ಆಗಿದ್ರೆ ಪ್ಲೀಸ್ ಹೋಗಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ ಸಿನಿಮಾನ ನೋಡಿ ಅಂತ. ನಾಳೆ ನಾಡಿದ್ದು ಎಲ್ಲ ಶೋಗಳಿಗೂ ನೀವೇ ಕಳಿಸ್ಬೇಕು ಅಂತ ನಾವು ತುಂಬಾ ಭರವಸೆಯಿಂದ ನಾವು ಇಲ್ಲಿ ಬಂದಿದ್ದೀವಿ ಇವತ್ತು. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಸಿನಿಮಾ ಗತವೈಭವಾಗಿರ್ಲಿ ಅಂತ ಕೇಳ್ಕೊಂತೀನಿ. Thank you.
ಮಾತೆ ಎಂಚ ಉಲ್ಲರ್?
ಹೇಗಿದ್ದೀರಾ? ಸಿನಿಮಾ ಇಷ್ಟ ಆಯ್ತಾ? ನಿಜ ಇಷ್ಟ ಆಯ್ತಾ? ಬಹಳ ಖುಷಿ ಆಗ್ತದೆ ಇವತ್ತು ಮಂಗಳೂರಿಗೆ ಬಂದಿರೋದು. ನಮಗೆ 2 ವರ್ಷದ ಹಿಂದೆ ನಾವು ಬಂದಿಲ್ಲಿ 2-2.5 ತಿಂಗಳು ಇಲ್ಲೇ ಇದ್ದು ಕಂಬಳ ಓಡಿಸೋದು ಕಲ್ತು, ಇಲ್ಲಿನ ಭಾಷೆ ಕಲ್ತು, ಸಿನಿಮಾನ ಬಹುತೇಕ ಭಾಗ ಇಲ್ಲೇ ಚಿತ್ರೀಕರಣ ಮಾಡಿದ್ವಿ. ಎಲ್ಲ ಕನಸು, ಎಲ್ಲ ಆ ನೆನಪುಗಳು ಮತ್ತೆ ವಾಪಸ್ <laughs> ಮರುಕಳಿಸ್ದಂಗೆ ಆಗ್ತದೆ. ಕುಂದಾಪುರಕ್ಕೆ ಹೋಗಿದ್ವಿ. ಅಲ್ಲಿ ನಾವು ಬೋಳಂಬಳಿಲಿ ಕಂಬಳ ಓಡಿಸೋದು ಕಲ್ತಿದ್ವಿ. ಸಿನಿಮಾದಲ್ಲಿ ನೀವು ನೋಡಿದ ಹಾಗೆ ನಾವು ಕನಹಲಿಗೆ, ಅಡ್ಡಹಲಿಗೆ ಮತ್ತು ಈ ಇದನ್ನ ಹಗ್ಗ ಹಿಡಿದು ಓಡೋದು, ಮತ್ತೆ ನೇಗಿಲು ಹಿಡಿದು ಓಡೋದು, ಈ ತರ 4 ತರದ ವಿವಿಧ ರೀತಿಯ ಕಂಬಳಗಳನ್ನ ತೋರಿಸುವಂತ ಪ್ರಯತ್ನ ಮಾಡಿದೀವಿ. ಮತ್ತೆ ನಮ್ಮ ಭಾಷೆ ಓಕೆನಾ? ಸರಿಯಾಗಿ ಮಾತಾಡಿದೀವ? ಸೊ ಇದು ನನ್ನ ಮೊದಲನೇ ಸಿನಿಮಾ. ನನ್ನ ಹೆಸರು ದುಷ್ಯಂತ್ ಅಂತ. ಅಫ್ಕೋರ್ಸ್ ನಿಮ್ಗೆ ಆಶಿಕಾ ಅವ್ರ ಪರಿಚಯ ಇರುತ್ತೆ, ಅವ್ರದ್ದು 20ನೇ ಸಿನಿಮಾ. ಸಿನಿಮಾದ ನಿರ್ದೇಶಕರು ಸಿಂಪಲ್ ಸುನಿ ಅವರು, ಅವ್ರ ಪರಿಚಯನೂ ಇರುತ್ತೆ. ಅವ್ರ ಹಿಂದೆ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಆಪರೇಷನ್ ಅಲ್ಮೇಲಮ್ಮ, ಬಜಾರ್, ಬಹುಪರಾಕ್, ಅವತಾರ ಪುರುಷ, ಸಖತ್ ಚಮಕ್, ಈ ರೀತಿ 10 ಯಶಸ್ವಿ ಕನ್ನಡ ಚಿತ್ರಗಳನ್ನ ಕೊಟ್ಟಿರುವಂತ ನಿರ್ದೇಶಕರು. ಅವರ ಕನಸಿನ ಕೂಸು ಏನಾದ್ರೂ ಒಂದು ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತ ಕನ್ಸ್ಕೊಂಡು ಮಾಡಿರೋದೇ ಗತವೈಭವ. ಅದೇನು ದುರದೃಷ್ಟವಶಾತ್ ನಮ್ಗೆ ಸಿನಿಮಾ ಬಿಡುಗಡೆ ಆಗಿ 3 ವಾರ ಆದ್ರೂ ನಾವ್ ಈ ಕಡೆ ಬರಕ್ ಆಗಿರ್ಲಿಲ್ಲ. ನಮ್ಗೆ ಬೆಂಗಳೂರು, ಹೈದರಾಬಾದ್ ಈ ಓಡಾಟನೇ ಜಾಸ್ತಿ ಇತ್ತು. ಬೆಂಗಳೂರು ಭಾಗದಲ್ಲಿ ಆ ಕಡೆ ನಮ್ಗೆ ಸಾಕಷ್ಟು ಪ್ರೀತಿ ಸಿಕ್ಕಿದೆ, ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಆದ್ರೆ ನಮ್ ಮುಖ್ಯವಾಗಿ ನಾವು ಸಿನಿಮಾ ಮಾಡಿದ್ದು ಮತ್ತು ತೋರಿಸ್ಬೇಕು ಅಂತ ಇಷ್ಟಪಟ್ಟಿದ್ದು ನಿಮಗೆ ಇಲ್ಲಿನ ಭಾಷೆ ಮತ್ತು ವಿಚಾರಗಳು, ಆಚಾರಗಳು, ಕಂಬಳ ಮತ್ತು ಇಲ್ಲಿನ ಸಂಸ್ಕೃತಿ ಇದನ್ನ ತೋರಿಸುವಂತ ಪ್ರಯತ್ನ ನಾವು ಮಾಡಿದೀವಿ. ಆದ್ರೆ ಇಲ್ಲೇ ನಾವು ತಲುಪ್ಸಕ್ ಆಗಿರ್ಲಿಲ್ಲ ಸರಿಯಾಗಿ. ನಮ್ಗೆ ಥಿಯೇಟರ್ ಸೆಟಪ್ ಆಗಿರ್ಬೋದು ಅಥವಾ ಇಲ್ಲಿ ಪ್ರಚಾರದ ಕೊರತೆ ಇತ್ತು ಏನೋ ಗೊತ್ತಿಲ್ಲ. ಹಾಗಾಗಿ ನಾವೇ ಬರೋಣ, ಬಂದು ನಿಮ್ಮನ್ನ ಒಮ್ಮೆ ಭೇಟಿ ಆಗೋಣ, ನಮ್ಮ ಕೆಲಸನ ತೋರ್ಸೋಣ. ನಿಮಗೆ ಇಷ್ಟ ಆದ್ರೆ ನೀವೇ ಇದನ್ನ ಎತ್ತಿ ಸಾರ್ತೀರಾ ಅಂತ ಒಂದು ನಂಬಿಕೆ ಮೇಲೆ ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಿಮ್ಗೆ ಸಿನಿಮಾ ನಿಜವಾಗ್ಲೂ ಇಷ್ಟ ಆಗಿದ್ರೆ ನಾವು ಒಂದ್ ಕೇಳ್ಕೊಳ್ಳೋದೇನಂದ್ರೆ, ನಾವು ಸಿನಿಮಾ ತಂಡದವ್ರು ನಿಂತು ತುಂಬಾ ಚೆನ್ನಾಗಿ ಮಾಡಿದೀವಿ ಸಿನಿಮಾ, ಹಂಗಿದೆ ಹಿಂಗಿದೆ ಅಂದ್ರೆ ಇವತ್ತು ಯಾರೂ ನಂಬ್ತಿಲ್ಲ. ಅವ್ರವ್ರಿಗೆ ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನೋ ಹಾಗೆ ಅವ್ರವ್ರು ಮಾಡಿದ ಕೆಲಸ ಅವ್ರವ್ರಿಗೆ ಇಷ್ಟ ಆಗುತ್ತೆ. ಆದ್ರೆ ಯಾರಾದ್ರೂ ಸಿನಿಮಾ ನೋಡಿರೋರು ಅವ್ರಿಗೆ ಗೊತ್ತಿರೋರ್ಗೆ ಹೇಳಿದ್ರೆ ಮಾತ್ರ ಸಿನಿಮಾನ ನಂಬಿ ಜನ ಬರೋದು. ಇವತ್ತು ನೀವು ನಿಮ್ ಸ್ನೇಹಿತರಿಗೆ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ, ನಿಮ್ಮ ಕುಟುಂಬದವ್ರಿಗೆ, ಅವ್ರಿಗೆ ಹೇಳಿದ್ರೆ ಅವರು ನಾನು ಸಿನಿಮಾ ನೋಡಿರೋರು ಯಾರೋ ಹೇಳಿದ್ರೆ ಮಾತ್ರ ನಂಬ್ತಾರೆ. ಹಾಗಾಗಿ ನಮ್ಮ ಮಾತಿಗಿಂತ ನಿಮ್ಮ ಮಾತಿಗೆ ಬೆಲೆ ಜಾಸ್ತಿ. ಒಬ್ಬ ದೊಡ್ಡ ಸ್ಟಾರ್ ನಟರ ಸಿನಿಮಾಗಳಿಗೆ ಏನ್ ಖರ್ಚಾಗುತ್ತೋ ಅದೇ ರೀತಿ ಖರ್ಚು ಗತವೈಭವ ಆಗಿದೆ. ಆದ್ರೆ ನಮ್ಗೆ ದೊಡ್ಡ ಸ್ಟಾರ್ಗಳಿಗೆ ಮೊದಲ 3-4 ದಿನಗಳು ಅವರ ಅಭಿಮಾನಿಗಳೇ ಸಿನಿಮಾನ ನೋಡಿ ಸಿನಿಮಾ ಚೆನ್ನಾಗಿದೆ ಅನ್ನುವಂತ ವಿಚಾರನ ಇನ್ನು ಬೇರೆಯವ್ರಿಗೆ ಸಾರುವಂತ ಕೆಲಸನ ಮಾಡ್ತಾರೆ. ಆದ್ರೆ ನಾನು ಹೊಸಬ, ನಾನ್ ನಂಬಿರೋದು ನಿಮ್ಮನ್ನ. ನೀವು ಸಿನಿಮಾ ನೋಡಿ ಇನ್ನೊಬ್ರಿಗೆ ಹೇಳಿ, ವಿಚಾರ ಚೆನ್ನಾಗಿದೆ ಸಿನಿಮಾ ಅನ್ನುವಂಥ ವಿಚಾರ ಎಲ್ಲಾ ಕಡೆ ಹೋಗ್ಲಿ ಅನ್ನುವಂಥದ್ದು. ನೀವು ನೋಡಿದ್ರ ನಾಲ್ಕು ಸಿನಿಮಾ ನೋಡ್ದಂಗೆ ಆಗಿರುತ್ತೆ ನಿಮ್ಗೆ ಈಗಾಗಲೇ, ನಾಲ್ಕು ಬೇರೆ ಬೇರೆ ಜನ್ಮಗಳು. ಸೊ ಇದು ನಮ್ದು 4 ವರ್ಷದ ಪರಿಶ್ರಮ. ಒಂದು ಶುಕ್ರವಾರ ನೀವು ನೋಡಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತೀರಾ. ನಮ್ 4 ವರ್ಷದ ಪರಿಶ್ರಮ ಇಲ್ಲಿದೆ. ನಿಮ್ಮೆಲ್ರಿಗೂ ನಾವು ಆರ್ಟಿಸ್ಟ್ಗಳು ಕೂಡ ನಾವು ಬೇರೆ ಬೇರೆ ಆರ್ಟಿಸ್ಟ್ಗಳನ್ನ ತಗೋಬೋದಿತ್ತು. ಆದ್ರೆ ನಮ್ಮ ಉದ್ದೇಶ ಇಲ್ಲಿನ ಪ್ರತಿಭೆನೆ, ಇಲ್ಲಿ ಇರುವಂತ ತುಂಬಾ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಅವ್ರ ಜೊತೆನೆ ಕೆಲಸ ಮಾಡ್ಬೇಕು ಅನ್ನೋ ಆಸೆ ನಮ್ಗಿತ್ತು. ಸೊ ಇಲ್ಲಿನ ಕಲಾವಿದರು ಕೂಡ ಬಹಳಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ. ಆಮೇಲೆ ಪಾತ್ರಕ್ಕೆ ತುಂಬಾ ಜೀವ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾವು ಬೆಂಗಳೂರಿಂದ ಎಷ್ಟೇ ದೊಡ್ಡ ಕಲಾವಿದರು ತಂದು ಸಿನಿಮಾ ಮಾಡಿದ್ರು ಕೂಡ ಈ ಒಂದು ಅಥೆಂಟಿಸಿಟಿ, ಈ ಕರಾವಳಿ ಕರ್ನಾಟಕದ ಅಥೆಂಟಿಸಿಟಿನ ನಾವು ಕಳ್ಕೊಂತಿದ್ವಿ ಅನ್ಸುತ್ತೆ. ಸೊ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೋಸ್ಕರ ಒಮ್ಮೆ ಚಪ್ಪಾಳೆ ಕೇಳ್ಕೊಂತೀನಿ. ಸೊ ಕೊನೆಯದಾಗಿ ನಾವು ಬೆಂಗಳೂರಿಂದ ಬಂದಿದ್ದೀವಿ, ತುಂಬಾ ಆಶೋತ್ತರಗಳನ್ನ ಹೊತ್ಕೊಂಡ್ ಬಂದಿದ್ದೀವಿ. ನಿಮ್ಮಲ್ಲಿ ಕೇಳೋದಿಷ್ಟೇ, ನಿಮ್ಗೆ ಸಿನಿಮಾ ಇಷ್ಟ ಆಗಿದ್ರೆ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ, ನಿಮ್ಮ ವಾಟ್ಸ್ಆಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಅಲ್ಲಿ ಒಂದೊಂದು ಸ್ಟೋರಿ ಹಾಕಿ, ಇಲ್ಲ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂತ ಬರೆದು ಹಾಕಿ. ನಿಮಗೆ ಅದು ತುಂಬಾ ಸಣ್ಣ ವಿಚಾರ ಇರ್ಬೋದು. ನಾನು ಹೊಸಬ, ನಾನೊಬ್ಬ ಬೀದಿ ನಾಟಕ ಮಾಡ್ತಿದ್ದಂತ ಹುಡುಗ. 8 ವರ್ಷ ತಗೊಂಡೆ ಒಂದು ಹೀರೋ ಆಗಿ ತೆರೆ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ. ನನಗೆ ತುಂಬಾ ದೊಡ್ಡ ವಿಚಾರ ಆಗುತ್ತೆ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಅವರು 20 ಸಿನಿಮಾ ಮಾಡಿದ್ರು ಅಂತ ಹೇಳಿದ್ರು. ನಾನು ಪ್ರಥಮ ಸಿನಿಮಾದಲ್ಲಿ 20ನೇ ಸಿನಿಮಾ ಆಕ್ಟ್ ಮಾಡಿದ್ರು ಮಗಳಾಗಿ ಸಿಕ್ಕಿದ್ದು ಇವರು ಪ್ರೊಡ್ಯೂಸರ್ ಸೇರಿ ಮಾಡಿದಂತ ಒಂದು ದೊಡ್ಡ ಕೊಡುಗೆ ಅಂತ ಭಾವಿಸ್ತಾ, ಅವರ ಪ್ರತಿಯೊಂದು ಅಕ್ಷರಶಃ ಮಾತುಗಳು, ದುಷ್ಯಂತ್ ಅವರ ಕನ್ನಡ ಅಂತೂ ಬಹಳ ಸ್ಪಷ್ಟವಾಗಿದೆ ಮತ್ತು ಅವರ ಉದ್ದೇಶ ಕೂಡ ನಮಗೆ ಮನಸ್ಸಿಗೆ ತಲುಪುವ ತರ ಇದೆ. ಇಷ್ಟು ಖರ್ಚು ಮಾಡ್ತಾರೆ, ಒಂದು ದಿನ ನೀವು ನೋಡಿ ಡಿಸೈಡ್ ಮಾಡೋದು ಜಡ್ಜಸ್ ನೀವು ಖಂಡಿತ ಮೆಚ್ಚಿಕೊಂಡಿದ್ದೀರಿ. ಮತ್ತು ಈ ಮಾತುಗಳನ್ನು ನೀವು ಬನ್ನಿ, ಮತ್ತೆ ಮತ್ತೆ ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಫ್ರೆಂಡ್ಸ್ಗಳನ್ನು ಸೇರಿಸಿ ಈ ಚಿತ್ರ ಒಂದು ಅತ್ಯದ್ಭುತ ಯಶಸ್ವಿಯಾಗಿ ನಡೆಯುವ ಹಾಗೆ ನಿಮ್ಮ ಕೈಯಲ್ಲಿದೆ ಅಂತ ಕೇಳಿಕೊಳ್ತಾ ಅವಕಾಶಕ್ಕಾಗಿ ವಂದನೆ.
ದಯವಿಟ್ಟು ನಿಮ್ಮ ಮನೆ ಹತ್ರ ಇರುವವರಿಗೆ ಚಿತ್ರ ಚೆನ್ನಾಗಿದೆ, ಹೇಗಿದೆ ಅಂತೆಲ್ಲ ವಿವರಿಸಿ, ದಯವಿಟ್ಟು ಅವರೆಲ್ಲ ಬರುವ ಹಾಗೆ ಮಾಡಿ, ಚಿತ್ರಕ್ಕೆ ಯಶಸ್ವಿ ಆಗುವ ಹಾಗೆ ಮಾಡಿ. ನಮಸ್ಕಾರ.
ಆಕ್ಚುಲಿ ನಾನು ಭಾಸ್ಕರ್ ಅಣ್ಣಂಗೆ ದೊಡ್ಡ thanks ಹೇಳಬೇಕು, because ನನಗೆ ಮತ್ತು ದುಷ್ಯಂತ್ ಅವ್ರಿಗೆ ಅವರೇ ಹೇಳ್ಕೊಟ್ಟಿದ್ದು ಇಲ್ಲಿ ಕುಂದಾಪುರ ಕನ್ನಡನ. ತುಂಬಾ ಮುಂದೆ ಇದ್ದು ಅವರು ನಮಗೆ ಎಲ್ಲದನ್ನು ಸಣ್ಣ ಸಣ್ಣ ವಿಷಯಗಳನ್ನು ಹೇಳ್ಕೊಟ್ಟಂಥದ್ದು. ಸೊ ಇವತ್ತು ಮಂಗಳ ವಿಶೇಷ ಚಪ್ಪಾಳೆ ಅವ್ರಿಗೆ. Because ಮೊದಲನೇ ಬಾರಿಗೆ ಈ ರೀತಿಯಾದ ಒಂದು ಅಟೆಂಪ್ಟು, ನಮಗೂ ಭಯ ಇತ್ತು, ಒಂದು ಹೊಸ ಭಾಷೆ, ಸ್ಲ್ಯಾಂಗ್ ಅದೇ ರೀತಿ ಬರಬೇಕು, ಅದೇ ಅಥೆಂಟಿಕ್ ಆಗಿ ಇಲ್ಲಿ ಜನಗಳಿಗೆ ನಾವು ಅಲ್ಲಿಯವರೇ ಅನ್ನೋ ಥರ ಅನ್ನಿಸ್ಬೇಕಂತ. ಸೊ ಎಲ್ಲರೂ ಕೇಳ್ತಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ರೆ, ನೀವೇ ನೀವೇ ಡಬ್ಬಿಂಗ್ ಮಾಡಿರೋದಂತ. I think ಅವ್ರಿಗೆ ಕ್ರೆಡಿಟ್ಸ್ ಹೋಗುತ್ತೆ. ಶೂಟಿಂಗ್ ಟೈಮಲ್ಲೂ ಅವರಿದ್ರು ಆ್ಯಂಡ್ ಡಬ್ಬಿಂಗ್ ಟೈಮಲ್ಲೂ ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡಿದ್ರು. So thank you Karthik sir.
ನನ್ನನ್ನು ಸಹಿಸಿಕೊಂಡಿದ್ದಕ್ಕೆ ಅವರಿಗೆ thanks.
ಹಾಗೆ ನಮ್ಮನ್ನು ಸಹಿಸಿಕೊಂಡದಕ್ಕೆ ನಿಮ್ thanks ಹೇಳ್ತಾ, ಇನ್ನು ಈಗ 10 ನಿಮಿಷ ಮಾತಾಡಿದ್ವಿ, ಇನ್ನು ನಾಲ್ಕು ಜನ ಇದ್ದಾರೆ, ಅವ್ರು ಮಾತಾಡೋದು ಎಲ್ಲದನ್ನು ಸೇರಿಸಿ ಸ್ವೀಟ್ ಅಂಡ್ ಸಿಂಪಲ್ ಆಗಿ ಹೇಳ್ತೀನಿ, ತುಳಲ್ಲೇ ಹೇಳ್ತೀನಿ. ಇಗ್ಲಿಕ್ಕೆ ಸಿನಿಮಾ ಖುಷಿ ಆದಿತ್ತಿನ ದಯಮಂತದ್ದು ನಾಲ್ ಜನ ಪಲ್ಲೆ ಅಕ್ಲ ಸಿನಿಮಾ ಗೆಂದಡು. 350 ಕಿಲೋಮೀಟರ್ ಖರೀದಿ ಬೈದೇರು, ಒಂದು 350 ಮೀಟರ್ ಅನ್ನಕ್ಕೆ ನೋಡು. ಸೊ ದಯಮಂತ ಒಂದು ಜೋರ್ ತಾಟಿ ಕೊಟ್ಟೋಲ್ಯಾ. Thank you. ಈಗ ಈ ಪಾರ್ಟಿ ಪಿದೆ ಪೋನಾಗ ಒಂದು ಎರಡು ರಿವ್ಯೂ ಅದು ಕನ್ವರ್ಟ್ ಆವಡ್. ನಾಲ್ಕು ಕ್ಯಾಮರಾ ಇಪ್ಪುಂಡು, ನಾಲ್ಕು ಕ್ಯಾಮರಾ ನಾಲ್ಕು ಪಾತ್ರ ಪಲ್ಲೆ ಅದ್ರಲ್ಲಿ ಬತ್ತನಿಗೆ ಸಾರ್ಥಕ ಆಪುಂಡು. ಸೊ ಬಂದಿದ್ದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಿಮ್ಮ ಪ್ರೀತಿ ಹೀಗೆ ಇರಲಿ, ಸಿನಿಮಾ ತಂಡದ ಮೇಲೆ ಇರಲಿ, ಪ್ರತಿಯೊಬ್ಬರ ಮೇಲೆ ಇರಲಿ ಅಂತ ಹೇಳ್ತಾ, ಮತ್ತೊಮ್ಮೆ thank you Kudla, thank you so much.